ಹಾಯ್ ಹಲೋ ಸ್ನೇಹಿತರೆ, welcome to our channel. ಇವತ್ತು ಈ ಒಂದು ವಿಡಿಯೋದಲ್ಲಿ ಒಂದು ಹೊಸ ವಿನೂತನ ವಿಡಿಯೋವೊಂದಿಗೆ ಬಂದಿದ್ದೇನೆ. ನೋಡಿ ಸ್ನೇಹಿತರೆ, ಒಂದು K P T C ಎಲ್ನಲ್ಲಿ ಇರುವಂತಹ ಎರಡು ಸಾವಿರದ ಒಂಬೈನೂರ ಎಪ್ಪತ್ತೆರಡು ಏನು ಹುದ್ದೆಗಳು ಕಾಲಾಗಿವೆ. ಆಲ್ರೆಡಿ ಕೆಲವೊಂದು ನಿಗಮ ಮಂಡಳಿಗಳು, ಕಂಪನಿಗಳು ಫಿಸಿಕಲ್ ಡೇಟನ್ನು ಬಿಟ್ಟಿದ್ದಾರೆ. ಈಗಾಗಲೇ ಸ್ಟೇಷನ್ ಅಟೆಂಡರ್ ಹುದ್ದೆಗಳಿಗೆ ಫಿಸಿಕಲನ್ನು ಬೆಂಗಳೂರದವರು, ಬೆಂಗಳೂರು ಪವರ್ ಕಾ ಟ್ರಾನ್ಸ್ ಕಾರ್ಪೊರೇಷನ್ ಲಿಮಿಟೆಡ್ ಅವರು ನಡೆಸಿದ್ದಾರೆ, ಬೆಸ್ಕಾಮ್. ಇನ್ನೇನು ಕೆಲವೇನು ಕೆಲವೇ ದಿನಗಳಲ್ಲಿ ಎಲ್ಲ ಒಂದು ಕಂಪನಿಗಳ ಫಿಸಿಕಲನ್ನು ಡೇಟ್ ಬಿಟ್ಟೇ ಬಿಡ್ತಾರೆ. ವೇಟ್ ಮಾಡಿ ಸ್ನೇಹಿತರೆ. ಇವತ್ತು ಈ ಒಂದು ವಿಡಿಯೋದಲ್ಲಿ ಒಂದು ಹೊಸ ವಿಚಾರವನ್ನು ತೆಗೆದುಕೊಂಡು ಬಂದಿದ್ದೇನೆ. ಅದೇನೆಂದರೆ, ಜೂನಿಯರ್ ಪವರ್ ಮ್ಯಾನ್ ಮತ್ತು ಸ್ಟೇಷನ್ ಅಟೆಂಡರ್ ಹುದ್ದೆಗಳಿಗೆ ಆಯ್ಕೆ ಆದ ನಂತರ ಯಾವ ಒಂದು ಪ್ರಮೋಷನ್ಸ್ಗಳು ಇರುತ್ತವೆ ಈ ಒಂದು ಇಲಾಖೆಯಲ್ಲಿ, ಇಂಧನ ಇಲಾಖೆಯಲ್ಲಿ. ನಿಮಗೆ ಕೆ ಪ್ರತಿಯೊಂದು ನಿಗಮ ಮಂಡಳಿಗಳು ನಿಮಗೇನು ಸೆಲೆಕ್ಟ್ ಮಾಡ್ತಾರಲ್ಲ, ಅದಾದ ನಂತರ ಪ್ರಮೋಷನ್ ಯಾವ ರೀತಿ ಇರುತ್ತೆ, ಸ್ಟೆಪ್ ಬೈ ಸ್ಟೆಪ್ ಯಾವ ಒಂದು ಹುದ್ದೆಗಳಿಗೆ ನೀವು ಏರ್ತೀರಿ ಮತ್ತು ಸ್ಯಾಲ್ರಿ ಹೇಗೆ ಇನ್ಕ್ರೀಸ್ ಆಗುತ್ತೆ ಎಂದು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡ್ತೇನೆ. ಯಾರಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಕ್ಲಿಕ್ ಮಾಡಿ. ನೋಡಿ ಸ್ನೇಹಿತರೆ, ನೀವು ಒಂದು ಇಪ್ಪತ್ತರಿಂದ ಇಪ್ಪತ್ತ್ಮೂರು ವಯಸ್ಸಿನ ಹುಡುಗರಿದ್ದರೆ ಲೈನ್‌ಮ್ಯಾನ್ ಅಥವಾ ಸ್ಟೇಷನ್ ಅಟೆಂಡರ್ ಹುದ್ದೆಗಳಿಗೆ ನೀವು ಆಯ್ಕೆಯಾದರೆ ಮೂರು ವರ್ಷಗಳ ಅಥವಾ ನಾಲ್ಕು ವರ್ಷಗಳ ತನಕ ಯಾವುದೇ ಪ್ರಮೋಷನ್ ಇರುವುದಿಲ್ಲ. ಏಕೆಂದರೆ ವೃತ್ತಿ ತರಬೇತಿ ಇರುತ್ತದೆ ಮೂರು ವರ್ಷ. ನಿಮಗೆ ಮೂರು ವರ್ಷದ ತನಕ ಯಾವುದೇ ಒಂದು ಮುಂಬಡ್ತಿ ಅಥವಾ ಪ್ರಮೋಷನ್ ಇರುವುದಿಲ್ಲ. ನಂತರ ನೀವು ಏನು ಪ್ರೊಬೇಷನ್ ಪೀರಿಯಡ್ ಮುಗಿದು ಪ್ರ ಇದು ತರಬೇತಿ ಪೀರಿಯಡ್ ಮುಗಿದ ತಕ್ಷಣ ನಾಲ್ಕನೇ ವರ್ಷಕ್ಕೆ ನಿಮಗೆ ಸ್ಯಾಲ್ರಿ ಹೇಗೆ ಬರುತ್ತದೆ ಎಂದು ಈ ಒಂದು ವಿಡಿಯೋದಲ್ಲಿ ಹಿಂದೆ ತಿಳಿಸಿಕೊಟ್ಟಿದ್ದೇನೆ. ಆದರೂ ಸಹಿತ ಹೇಳ್ತೇನೆ ನೋಡಿ, ನಲವತ್ತು ಸಾವಿರಕ್ಕಿಂತ ಅಧಿಕವಾಗುತ್ತದೆ. ಹಾಗೆ ನೀವು ಫಸ್ಟ್ ಲೈನ್‌ಮ್ಯಾನ್ ಆದ ಸೆಲೆಕ್ಟ್ ಆದ ನಂತರ ಒಂದು ಮೂರು ವರ್ಷ ತನಕ ಯಾವುದೇ ಮುಂಬಡ್ತಿ ಇರಲ್ಲ ಇರೋದಿಲ್ಲ. ಅದಾದ ನಂತರ ಕೆಲವೇ ವರ್ಷಗಳು ಅಥವಾ ಎರಡರಿಂದ ಮೂರು ವರ್ಷ ಅಥವಾ ನಾಲ್ಕು ವರ್ಷಗಳಲ್ಲಿ ನೀವು ಜೂನಿಯರ್ ಅಸಿಸ್ಟೆಂಟಾಗಿ ಪ್ರಮೋಟ್ ಹೊಂದ್ತೀರಿ. ಒಂದು ಬಹಳ ಮುಖ್ಯವಾದ ವಿಷಯ, ಜೂನಿಯರ್ ಅಸಿಸ್ಟೆಂಟ್ ಹುದ್ದೆ ಬಹಳ ಪೊಸಿಷನ್ ಆಗಿರೋದು. ಅದಾದ ನಂತರ ಸೀನಿಯರ್ ಅಸಿಸ್ಟೆಂಟಾಗಿ ನೀವು ಪ್ರಮೋಟ್ ಹೊಂದ್ತೀರಿ.
ಅದಾದ ನಂತರ ಜೂನಿಯರ್ ಇಂಜಿನಿಯರ್, ಜೆ ಇ ಅಂತೀವಲ್ಲ, ಜೂನಿಯರ್ ಇಂಜಿನಿಯರ್ ಆಗಿ ನೀವು ಪ್ರಮೋಟ್ ಹೊಂದಬಹುದು. ಮತ್ತು ಅಸಿಸ್ಟೆಂಟ್ ಇಂಜಿನಿಯರಿಂಗ್, ಅಸಿಸ್ಟೆಂಟ್ ಇಂಜಿನಿಯರ್ವರೆಗೂ ನೀವು ಇನ್ನೊಂದಿದೆ ಅಸಿಸ್ಟೆಂಟ್ ಎಲೆಕ್ಟ್ರಿಕಲ್ ಇಂಜಿನಿಯರ್. ಇದು ತಾಲೂಕು ಮಟ್ಟದಲ್ಲಿ ಉನ್ನತ ಅಧಿಕಾರ ಅಧಿಕಾರಿಯಾಗಿರುತ್ತದೆ. ಇವು ನೋಡ್ಬೋದು ನೀವು ಸ್ನೇಹಿತರೆ. ನೀವು ಲೈನ್‌ಮ್ಯಾನ್ ಆಗಿ ಸೆಲೆಕ್ಟ್ ಆದರೆ ಅಥವಾ ಸ್ಟೇಷನ್ ಅಟೆಂಡರ್ ಆಗಿ ಸೆಲೆಕ್ಟ್ ಆದರೆ ನೀವು ಅಸಿಸ್ಟೆಂಟ್ ಇಂಜಿನಿಯರ್ ಅಥವಾ ಎಲೆಕ್ಟ್ರಿಕ್ ಅಸಿಸ್ಟೆಂಟ್ ಎಲೆಕ್ಟ್ರಿಕ್ ಇಂಜಿನಿಯರ್ವರೆಗೂ ನೀವು ಪ್ರಮೋಷನ್ ಹೊಂದ್ಬೋದು. ನಿಮ್ಮ ಸರ್ವಿಸ್ ಆಧಾರದ ಮೇಲೆ ನಿಮಗೆ ಪ್ರಮೋಷನ್ ಕೊಡ್ತಾರೆ. ಒಟ್ಟಿನಲ್ಲಿ ನೀವು ಚಿಕ್ಕ ವಯಸ್ಸಿನಲ್ಲಿ ನೀವು ಸೆಲೆಕ್ಟ್ ಆದರೆ ನೀವು ಸರ್ವಿಸ್ ಭಾಳ ಸಿಗೋದ್ರಿಂದ ನೀವು ಹೆಚ್ಚು ಹೆಚ್ಚಿನ ಮಟ್ಟದ ಹುದ್ದೆಗೆ ನೀವು ಆಯ್ಕೆ ಆಗಬಹುದು. ಈ ಒಂದು ಪ್ರಮೋಷನ್ ನೀವು ಇಲಾಖೆಯಲ್ಲಿ ಸರ್ವಿಸ್ ಮಾಡಿದ ನಂತರ ಸಿಗುತ್ತದೆ. ಜೂನಿಯರ್ ಅಸಿಸ್ಟೆಂಟ್ ಹುದ್ದೆಗೆ ನಾ ಐ ನಲವತ್ತೈದರಿಂದ ಐವತ್ತು ಸಾವಿರ ಇದೆ. ಅದು ಸೀನಿಯರ್ ಅಸಿಸ್ಟೆಂಟ್ಗೆ ಐವತ್ತರಿಂದ ಐವತ್ತೈದು ಇದೆ. ಜೂನಿಯರ್ ಇಂಜಿನಿಯರ್ಗೆ ಎಪ್ಪತ್ತು ಸಾವಿರಕ್ಕಿಂತ ಅಧಿಕ ಸಿಗುತ್ತದೆ. ನಂತರ ಅಸಿಸ್ಟೆಂಟ್ ಇಂಜಿನಿಯರ್ಗೆ ಎಂಬತ್ತರಿಂದ ತೊಂಬತ್ತು ಸಾವಿರ ಇದೆ. ಅಸಿಸ್ಟೆಂಟ್ ಎಲೆಕ್ಟ್ರಿಕಲ್ ಇಂಜಿನಿಯರಿಗೆ ಒನ್ ಲ್ಯಾಕ್ ಮೇಲೆ ಇದೆ. ಒಟ್ಟಿನಲ್ಲಿ ನಿಮ್ಮ ನೀವು ಹೇಗೆ ಮುಂಬಡ್ತಿ ಹೊಂದ್ತಾ ಹೋಗ್ತೀರಿ, ಹಾಗೆ ನಿಮ್ಮ ಸ್ಯಾಲ್ರಿ ಕೂಡ ಇನ್ಕ್ರೀಸ್ ಆಗುತ್ತಾ ಹೋತ್ ಹೋಗುತ್ತದೆ. ಒಟ್ಟಿನಲ್ಲಿ ನಿಮಗೆ ಒಂದು ಒಳ್ಳೆಯ ಪೊಸಿಷನ್ ಸಿಕ್ಕಂಗೆ ಆಗುತ್ತೆ. ಈ ಒಂದು ಹುದ್ದೆ ಮಿಸ್ ಮಾಡಿಕೊಳ್ಳದೆ ನೀವು ಪ್ರಾಕ್ಟೀಸ್ ಮಾಡಿ. ನೀವು ಯಾವುದು ಫಿಸಿಕಲ್ ಯಾವಾಗ ಕರೆಯುತ್ತಾರೆ ಅವಾಗ ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡಿಕೊಂಡು ಸ್ ನೀಟಾಗಿ ನೀವು ಫಿಸಿಕಲ್ ಅಟೆಂಡ್ ಆಗಿ, ಒಂದು ಫಿಸಿಕಲನ್ನು ಚೆನ್ನಾಗಿ ಪಾಸ್ ಮಾಡಿಕೊಂಡು, ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡಿಕೊಂಡು, ಚೆನ್ನಾಗಿ ಸಿಸ್ಟಮೆಟಿಕ್ಕಾಗಿ ಸ ಸ್ಟಡಿ ಮಾಡಿರಿ ಅಂತ ಹೇಳುತ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ ಎಲ್ರಿಗೂ, ಧನ್ಯವಾದಗಳು.